ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಸಮಗ್ರ ಶಿಕ್ಷಾ ಕೇರಳ ಬಿಆರ್ಸಿ ಮಂಜೇಶ್ವರ ಇದರ ಆಶ್ರಯದಲ್ಲಿ ಜಿ.ಎಚ್.ಎಸ್ ಕಡಂಬಾರ್ ಶಾಲೆಯಲ್ಲಿ ದಿನಾಂಕ 27-9-2024ರಂದು ಲೈಫ್-24 ಶಿಬಿರವು ಕಾಸರಗೋಡು ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀಮತಿ ಕಮಲಾಕ್ಷಿ ಇವರಿಂದ ಉದ್ಘಾಟನೆಗೊಂಡಿತು. ಶಾಲಾ ಪಿಟಿಎ ಅಧ್ಯಕ್ಷ ಶ್ರೀ ಮೊಯ್ದೀನ್ ಕುಂಞಿ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕಾಸರಗೋಡು ಜಿಲ್ಲಾ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ದಿನೇಶ್ ವಿ ಮಂಜೇಶ್ವರ, ಉಪಜಿಲ್ಲಾ ವಿದ್ಯಾಧಿಕಾರಿಗಳಾದ ಶ್ರೀಯುತ ರಾಜ್ ಗೋಪಾಲ್, ಶಾಲಾ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸುನೀತಾ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ಮಂಜೇಶ್ವರ ಬಿಆರ್ಸಿಎ ಬಿಪಿಸಿಯವರಾದ ಶ್ರೀಯುತ ಜಾಯ್ ಜಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಸ್ಪೆಷಲಿಸ್ಟ್ ಅಧ್ಯಾಪಕರಾದ ಶ್ರೀಯುತ ಪ್ರಕಾಶ್ ಸಾರ್ ಧನ್ಯವಾದವನ್ನಿತ್ತರು. ತದನಂತರ ಮಕ್ಕಳಿಗೆ ವಿವಿಧ ಆಟಗಳು, ಚಟುವಟಿಕೆಗಳು ನಡೆದವು. ದಿನಾಂಕ 27, 28, 29ರಂದು ನಡೆಯಲಿರುವ ಈ ಶಿಬಿರದಲ್ಲಿ ವಿದ್ಯಾರ್ಥಿಗಳಿಗೆ ಜೀವನ ಕೌಶಲ್ಯಗಳಾದ ಅಡುಗೆ, ಕೃಷಿ, ಪ್ಲಂಬಿಂಗ್ ಅನ್ನು ತಿಳಿಸಿಕೊಡುವ ಉದ್ದೇಶವನ್ನು ಹಮ್ಮಿಕೊಂಡಿದ್ದು, ಮೊದಲನೇ ದಿನದಲ್ಲಿ ಅಡುಗೆಗೆ ಸಂಬಂಧಿಸಿ ಪುಟ್ಟು ತಯಾರಿಕೆಯ ಪ್ರಾತ್ಯಕ್ಷಿಕೆ ನಡೆಯಿತು. ಸಂಪನ್ಮೂಲ ವ್ಯಕ್ತಿಗಳಾಗಿ ಸ್ಪೆಷಲಿಸ್ಟ್ ಅಧ್ಯಾಪಕರಾದ ಪ್ರಕಾಶ್, ಮಿಥುಲಾ, ಸಿಆರ್ಸಿ ಕೋಆರ್ಡಿನೇಟರ್ ಶ್ರೀಮತಿ ದಿವ್ಯಾ ಹಾಗೂ ಸಿಆರ್ಸಿ ಕೋಆರ್ಡಿನೇಟರ್ ಶ್ರೀ ನಾರಾಯಣ ರಾಜ್, ಶ್ರೀಮತಿ ಮೋಹಿನಿ ಸಹಕರಿಸಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.